Hi Mahesh cric info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ ಆರ್ ಸಿ ಬಿ ಮತ್ತು ಮುಂಬೈ ಮ್ಯಾಚ್ ಟಾಸನ್ನು ಗೆದ್ದಂಥ ಮುಂಬೈ ತಂಡವು ಫೀಲ್ಡಿಂಗನ್ನು ಆಯ್ದುಕೊಂಡಿತು. ಮೊದಲಿಗೆ ಬ್ಯಾಟಿಂಗನ್ನು ಆರಂಭಿಸಿದಂಥ ಆರ್ ಸಿ ಬಿ ತಂಡವು ಬಹುಬೇಗನೆ Virat Kohli ಔಟ್ ಆದರು. ನೆಕ್ಸ್ಟ್ ಬಂದಂಥ ಡುಪ್ಲೆಸಿಸ್ ಓಪನರ್ ಓಪನಿಂಗ್ ಆಡ್ತಿದ್ದಂಥ ಡುಪ್ಲೆಸಿಸ್ ಅವರು ಅರವತ್ತೊಂದು ರನ್ ಗಳಿಸಿದರು. ರಜತ್ patidar ಅವರು ಒಂದು ಅದ್ಭುತವಾದಂಥ ಅರ್ಧ ಶತಕವನ್ನು ಗಳಿಸಿದರು ಮತ್ತು ದಿನೇಶ್ ಕಾರ್ತಿಕ್ ಅವರು ಒಂದು ಅದ್ಭುತವಾದಂಥ ಕ್ಯಾಮಿಯೋ ಮೂಲಕ ಅರ್ಧ ಶತಕವನ್ನು ಗಳಿಸಿ ಕೊನೆಯ ಓವರ್ಗಳ ಕೊನೆ ತನಕ ಆಡಿ ಒಂದು ಆರ್ ಸಿ ಬಿಯ ಬೃಹತ್ ಮೊತ್ತದತ್ತ ದಾಪುಗಾಲಿಡಲು ಒಂದಿಷ್ಟು ಹೆಲ್ಪ್ ಮಾಡಿದರು ದಿನೇಶ್ ಕಾರ್ತಿಕ್ ಮತ್ತು ರಜತ್ patidar ಮತ್ತು ಡುಪ್ಲೆಸಿಸ್. ನೂರ ತೊಂಬತ್ತಾರು ರನ್ಗಳಿಗೆ ಎಂಟು ವಿಕೆಟ್ ಕಳೆದುಕೊಂಡು ಇಪ್ಪತ್ತು ಓವರ್ ಕೊನೆಗೊಳಿಸಿದರು. ನಂತರದಲ್ಲಿ ಬೌಲಿಂಗನ್ನು ಮಾಡಿದ ಎಂ ಐ ತಂಡವು, ಅಂದರೆ ಮುಂಬೈ ಇಂಡಿಯನ್ಸ್ ತಂಡವು, ಬುಮ್ರಾ ಅವರು ಈ ಐದು ಭರ್ಜರಿ ವಿಕೆಟ್ಗಳನ್ನು ತೆಗೆದುಕೊಂಡರು. ನೆಕ್ಸ್ಟ್ ಬ್ಯಾಟಿಂಗ್ ಮಾಡಿದಂಥ ಮುಂಬೈ ತಂಡವು ಬಹುಬೇಗನೆ ಮ್ಯಾಚ್ ಮುಗಿಸುವ ತವಕದಲ್ಲಿ ಹದಿನೈದು ಪಾಯಿಂಟ್ ತ್ರೀ ಓವರ್ಸ್ಗಳಲ್ಲಿಯೇ ನೂರ ತೊಂಬತ್ತೊಂಬತ್ತು ರನ್ ಗಳಿಸಿ ಮೂರು ವಿಕೆಟ್ಗಳನ್ನ ಕಳೆದುಕೊಂಡು ಒಂದು ಭರ್ಜರಿ ಆದಂಥ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸನ್ನು ನೀಡಿತು. ಅದರಲ್ಲಿ ಇಶಾನ್ ಕಿಶನ್ ಅವರು ಅರವತ್ತೊಂಬತ್ತು ಮತ್ತು ರೋಹಿತ್ ಶರ್ಮಾ ಅವರು ಮೂವತ್ತೆಂಟು ಮತ್ತು ಸೋರ್ ಸೂರ್ಯಕುಮಾರ್ ಯಾದವ್ ಐವತ್ತೆರಡು, ಹಾರ್ದಿಕ್ ಪಾಂಡ್ಯ ಇಪ್ಪತ್ತೊಂದು, ತಿಲಕ್ ವರ್ಮಾ ಹದಿನಾರು, ಇವರು ಎಲ್ಲರೂ ಸೇರಿ ಅದ್ಭುತವಾದಂಥ ಪ್ರದರ್ಶನ ನೀಡಿ ಮುಂಬೈ ತಂಡವನ್ನು ಬಹುಬೇಗನೆ ವಿಜಯ ಸಾಧಿಸುವಲ್ಲಿ ಯಶಸ್ವಿಯಾಯಿತು. ಆರ್ ಸಿ ಬಿ ಬೌಲಿಂಗ್ ಅಂತೂ ಅಷ್ಟೊಂದು ಹೇಳ್ಕೊಳ್ಳುವಂತೆ ಹಾಕಲಿಲ್ಲ. ಇದೇ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನು ಮಾಡ್ತಿದೆ ಅಂತ ಅರ್ಥನೂ ಆಗ್ತಾ ಇಲ್ಲ. ಆಕಾಶ್ ದೀಪ್ ಅವರು ಒಂದು ವಿಕೆಟ್, ವೈಶಾಖ್ ವಿಜಯಕುಮಾರ್ ಒಂದು ವಿಕೆಟ್, will Jacks ಅವರು ಡೆಬ್ಯೂಟ್ ಮಾಡಿದ್ದಾರೆ, ಆದರೂ ಒಂದು ಸ್ವಲ್ಪ ಅವರು ಒಂದು ವಿಕೆಟ್ ತೆಗೆದುಕೊಂಡ್ರು. ಅದ್ರ ಬ್ಯಾಟಿಂಗಲ್ಲಿ ಏನು ಕಳ ಅನಿಸಿಲ್ಲ. ನೋಡಬೇಕು will Jacks ಅವರು ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಹೇಗೆ ಆಡ್ತಾರಂತ. ಈ ಮೂಲಕ ಎಂ ಐ ತಂಡವು ಭರ್ಜರಿಯಾಗಿ ಏಳು ವಿಕೆಟ್ಗಳ ಭರ್ಜರಿ ಜಯವನ್ನು ಕಂಡಿತು. ಈ ತಂಡ ಈ ಮ್ಯಾಚ್ನಲ್ಲಿ man of the match Jasprit Bumrah ಅವರು ಪಡೆದುಕೊಂಡರು. ಇವರು ಅದ್ಭುತವಾದಂಥ ಬೌಲಿಂಗನ್ನು ಹಾಕಿದರು. Virat Kohli ಅವರು ಓಪನಿಂಗ್ ವಿಕೆಟನ್ನು ತೆಗೆದುಕೊಂಡು ಅಲ್ಲಿಯೇ ಮುಗಿದು ಹೋಯ್ತು ಅಂತ ಮ್ಯಾಚ್ ಹೇಳಿದರು. Thank you, bye.